ನಿನ್ನನ್ನು ಮದುವೆಯಾಗಲಿ.
ಚಂದ್ರು, ನಿಮ್ಮಿಂದ ಯಾವ ರೀತಿಯ ಭೋಗ ಜೀವನ ಬಯಸಿ ಬಂದವಳಲ್ಲ ನಾನು. ನನಗೆ ಬೇಕಾಗಿದ್ದು ಸಿಂಗಾರದ ಅರಮನೆ ಇಲ್ಲ, ನಿಮ್ಮ ಪವಿತ್ರ ಪ್ರೇಮದ ಗುಡಿಸಲು. ನಿಮ್ಮ ಪ್ರೀತಿ ನನಗೆ ಬಂಗಾರ, ಐಶ್ವರ್ಯ.
ಶಬಾಷ್ ಮಂಜುಳಾ, ನಿನ್ನಂತಹ ಪರಿಶುದ್ಧ ಪ್ರೇಮಿಯನ್ನು ಸಂಗಾತಿಯನ್ನಾಗಿ ಪಡೆಯಲಿರುವ ನನ್ನ ಪುಣ್ಯಕ್ಕೆ ಸಾಟಿ ಬೇರಾವುದೂ ಇಲ್ಲ.
ಆಹಾ, ಸಾಕು ನಿಲ್ಲಿಸಿ. ಈ ನಿಮ್ಮ ಹೊಗಳಿಕೆ ನನ್ನ ಮನದಲ್ಲಿ ಮೋಹದ ಮಹಾಪುರವನ್ನೇ ಎಬ್ಬಿಸ್ತಾ ಇದೆ ಗೊತ್ತಾ?
ಓಹೋ, ಮನದಿನಿಯಳ ಮನವೇಕೋ ಅನುರಾಗದ ಹಾಡನ್ನು ಹೇಳುತ್ತಿದೆಯಲ್ಲ.
ಮತ್ತೆ ಪ್ರೇಮದ ಹಾರ್ಮೋನಿಯಂ ನುಡಿಸುವಂತ ನಿಪುಣನಲ್ಲನೇ ಎದುರು ಇರಬೇಕಾದ್ರೆ ಮನ ಅನುರಾಗದ ಹಾಡು ಹೇಳೋದು ತಪ್ಪೇ?
ಹಾಗಾದರೆ ಮತ್ತೇಕೆ ತಡ? ನಿನ್ನ ಅನುರಾಗದ ಹಾಡಿನಿಂದ ನನ್ನ ಮನ ತಣಿಸು ಬಾ.
ನನ್ನೊಲವೇ ನೀ ನನ್ನ ಚೆಲುವೆ ಬಳಿ ಬಾ, ಬಳಿ ಬಳಿ ಸಿಹಿ ಮುತ್ತ ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ, ನನ್ನ ಬಾಳಿಗೆ ಉಸಿರಾದೆ, ನೀಡು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ, ನನ್ನ ಬಾಳಿಗೆ ಉಸಿರಾದೆ, ನೀನು ನೀನು.
ಈ ಪ್ರೇಮದ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ. ಈ ಪ್ರೇಮದ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ. ಓ ಚೆಲುವೆ ಬಾ, ನನ್ನೊಲವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತ ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳಲ್ಲಿ ಬೆಳಕಾಯಿತು. ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳಲ್ಲಿ ಬೆಳಕಾಯಿತು.
ಓ ಚೆಲುವೆ ನೀ ಬಾ, ನನ್ನೊಲವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತ ನೀಡು.
ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಲಾ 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 ಲಾ.
ಹಾ ಮಂಜುಳಾ, ಕಾಡಿಗೆ ಹೋಗಿ ಕಟ್ಟಿಗೆ ಕಡಿದುಕೊಂಡು ಬರಲು ಒತ್ತಾಗುತ್ತಿದೆ, ನಾ ಇನ್ನು ಬರಲಿ?
ಓಹೋ ಚಂದ್ರು, ಇವತ್ತೊಂದು ದಿನ ಹೋಗದಿದ್ರಾಗಿದೆ ನನ್ನ ಅಪ್ಪಗೆ ತುಂಬಾ ಬೇಜಾರಾಗುತ್ತಪ್ಪ.
ಹಾ, ದಿನವೇಳೆಯೆಲ್ಲ ಈ ನಿನ್ನ ಅರಳಿದ ಮುಖಮಲ್ಲಿಗೆಯನ್ನು ನೋಡುತ್ತಾ ಕುಳಿತರೆ ಆಹಾರ ಬಟ್ಟೆಗಳೇನು ನಿನ್ನ ನೋಟದಿಂದ ಹುಟ್ಟುತ್ತವೆಯೇ? ಸಂಜೆಯಾಗಲಿದೆ ಎಂದು ಸೂರ್ಯ ಪಶ್ಚಿಮಕ್ಕೆ ಜಾರುತ್ತಲಿದ್ದಾನೆ. ನಾ ಇನ್ನು ಬರಲೇ?
ಹಲೋ ಚಂದ್ರು, ಮನೆಯಲ್ಲಿ ಮಮತೆಯನ್ನು ಹುಡುಕದೆ ಈ ಅರಣ್ಯದಲ್ಲಿ ಆನಂದವನ್ನು ಹುಡುಕಲು ಬಂದಿರುವೆಯಾ?
ನಮಸ್ಕಾರ ನಾಗರಾಜ್, ಬನ್ನಿ. ಕಾಡಿಗೆ ಕಟ್ಟಿಗೆ ಕಡಿದುಕೊಂಡು ಬರಲು ಹೊರಟಿದ್ದೆ, ಅಷ್ಟರಲ್ಲಿ ಇವರು ಬಂದ ಕಾರಣ ನಿಲ್ಲಬೇಕಾಯಿತು.
ಚಂದ್ರು, ನಮಗೆ ಇವರ ಪರಿಚಯವಾಗಲಿಲ್ಲ.
ಇವರು ಮಂಜುಳಾ ಅಂತ, ನಮ್ಮೂರಿನ ಶೆಟ್ಟಿಯವರ ಸಹೋದರಿ.
ಸಂತೋಷ, ಬಹಳ ಸಂತೋಷ. ನಮಸ್ಕಾರ.
ನಮಸ್ಕಾರ.
ಶೆಟ್ಟರಿಗೆ ಇಂಥ ಸುಂದರಿಯಾದ ಸಹೋದರಿಯೊಬ್ಬಳಿದ್ದಾಳೆಂದು ನಮಗೆ ಗೊತ್ತೇ ಇರಲಿಲ್ಲ.
ಇವರು ಇಷ್ಟು ದಿನ ಪಟ್ಟಣದಲ್ಲಿ ಪದವಿ ಪರೀಕ್ಷೆಗಾಗಿ ಅಭ್ಯಾಸ ಮಾಡುತ್ತಿದ್ದರು. ಮೊನ್ನೆ ತಾನೇ ಅಭ್ಯಾಸ ಮುಗಿಸಿಕೊಂಡು ಹಿಂದಿರುಗಿದ್ದಾರೆ. ಹಾ, ಇರಲಿ ನಾಗರಾಜ್, ತಾವೇಕೋ ಈ ಅರಣ್ಯದ ಕಡೆ ಬಂದಿದ್ದೀರಲ್ಲ?
ಮನೆಯ ಕೆಲಸದಲ್ಲಿ ಮನಕ್ಕೆ ಬೇಜಾರಾಯಿತು. ಅದಕ್ಕಾಗಿ ಬೇಟೆಯಾಡಲು ಈ ಅನುಪಮ ಅರಣ್ಯಕ್ಕೆ ಬರಬೇಕಾಯಿತು.
ಸರಿ ನಾಗರಾಜ್, ನನ್ನ ಕೆಲಸಕ್ಕೆ ಒತ್ತಾಗುತ್ತದೆ, ನಾ ಹೋಗುವೆ.
ಹೋಗಬಹುದು.
ಹಾ ಮಂಜುಳಾ, ನಾನು ನಾಳೆ ಭೇಟಿಯಾಗುತ್ತೇನೆ.
ಹ್ಮ್ ಓಕೆ, ಬಾಯ್.
ನಿಲ್ಲು ಮಂಜುಳ. ಅವನೊರಡನೆ ನೀವು ಹೊರಟಿರಲ್ಲ, ಏಕೆ ನನ್ನ ಜೊತೆ ಮಾತನಾಡಲು ಮನಸ್ಸಿಲ್ಲವೇ ನಿಮಗೆ?
ಹಾಗೇನಿಲ್ಲ ನಾಗರಾಜ್, ನಾನು ಬಂದು ಬಹಳ ಹೊತ್ತಾಗಿತ್ತಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ ಅಷ್ಟೇ.
ಹೋಗುವಿರಂತೆ ಮಂಜುಳಾ, ಹೋಗುವಿರಂತೆ. ಹೋಗುವುದಕ್ಕೂ ಮೊದಲು ನಿಮ್ಮನ್ನು ನೋಡಿದ ನನ್ನ ಮನ ಪ್ರಶ್ನೆ ಒಂದನ್ನು ಕೇಳ ಬಯಸುತ್ತದೆ. ನೀವು ತಪ್ಪು ತಿಳಿಯದಿದ್ದರೆ ಮಾತ್ರ.
ಅದಕ್ಕೇನಂತೆ, ನಿಸ್ಸಂಕೋಚವಾಗಿ ಕೇಳಿ, ಅದೇನ್ ಪ್ರಶ್ನೆ ಅಂತ?
ಮುಗ್ಧ ಕೋಗಿಲೆಯ ಮರಿ ಕಾಗೆಯ ಗೂಡು ಸೇರಿದರೂ ಕೊನೆಯವರೆಗೂ ಅದರ ಜೊತೆ ಅಲ್ಲೇ ವಾಸ ಮಾಡಲಾದೀತೆ.
ಇಲ್ಲ, ಕಾಗೆ ನಿಜಾಂಶ ತಿಳಿದ ತಕ್ಷಣ ಅದನ್ನ ತನ್ನ ಗೂಡಿನಿಂದ ಹೊರ ಹಾಕುತ್ತೆ.
ಅಂತೆಯೇ ಆ ಚಂದ್ರನೆಂಬ ಕಾಗೆ ಕೋಗಿಲೆಯಂತಿರುವ ನಿಮ್ಮ ಶೀಲವನ್ನು ದುಷ್ಟತನದ ಕೊಕ್ಕಿನಿಂದ ಕುಕ್ಕಿ ಹೊರಹಾಕುವಷ್ಟರಲ್ಲಿ ನೀವೇ ಅಲ್ಲಿಂದ ಹಾರುವುದುತ್ತಮವಲ್ಲವೇ?
ಹಾಗೇನಿಲ್ಲ. ಇದೇನು ನಾಗರಾಜ್, ಏನ್ ಹೇಳ್ತಾ ಇದ್ದೀರಾ ನೀವು? ನನ್ನ ಚಂದ್ರು ಕಾಗೆ ಅಂತವನ? ಇಲ್ಲ ಇಲ್ಲ, ಅವನು ಕೋಗಿಲೆ ಅಂತೆ ಪ್ರೇಮಗೀತೆ ಹಾಡಿದ್ದು. ನಾನು ಕೂಡ ಕೋಗಿಲೆಯಾಗಿ ಅವನ ಹೃದಯದ ಗೂಡು ಸೇರಿದ್ದು. ಏನ್ ಹೇಳ್ತಾ ಇದ್ದೀರಾ ನೀವು?
ಮಂಜುಳಾ, ನೀನೆಷ್ಟೇ ವಿದ್ಯೆ ಕಲಿತರೂ ಬುದ್ಧಿಗಿಲ್ಲ ನೋಡು ನಿನಗೆ. ಚಂದ್ರು ವರ ನೋಡಲಿಕ್ಕೆ ಮಾತ್ರ ಕೋಗಿಲೆ ತರವಿರಬಹುದು, ಆದರೆ ಅವನ ಕೆಟ್ಟ ಗುಣ ಕಾಗೆಯ ಸ್ವರದಷ್ಟೇ ವಿಕಾರ. ನಾನೇ ನನ್ನ ಕಣ್ಣಾರೆ ಅವನ ಕೆಟ್ಟ ಕೃತ್ಯಗಳನ್ನು ಎಷ್ಟೋ ಬಾರಿ ಕಂಡಿದ್ದೇನೆ.
ಇಲ್ಲ ಇಲ್ಲ, ನನ್ನ ಚಂದ್ರು ಬಿಳಿ ಹಾಲಿನಷ್ಟೇ.
ಮಂಜುಳಾ, ಬೆಳ್ಳಗಿದ್ದಿದ್ದನ್ನೆಲ್ಲ ಹಾಲೆಂದು ನಂಬಿದರೆ ಕೆಳಗಾಗುವುದರಷ್ಟರಲ್ಲಿ ಈ ನಿಮ್ಮ ದೇಹದ ಸೌಂದರ್ಯದ ಸಿರಿ ಸೂರೆಯಾದೀತು, ಎಚ್ಚರಿಕೆ.
ಬಂಗಾರದಲ್ಲಿ ಕಸರುಂಟೆ, ಬಡವನಲ್ಲಿ ಮೋಸ ಉಂಟೆ?
ಮೋಸ ವಂಚನೆ ಎಂಬುದೇನು ಈ ಶ್ರೀಮಂತನ ಗುತ್ತಿಗೆ ಏನಲ್ಲ. ನಾನೇನು ಇದ್ದದ್ದನ್ನು ಹೇಳಿ ಸಕಾಲದಲ್ಲಿ ಎಚ್ಚರಿಸಿರುವೆ. ಬೇಕಾದರೆ ನಿಮಗೆ ಸಾಕ್ಷ್ಯಗಳನ್ನು ಕೂಡ ಒದಗಿಸುವೆ.
ಇಲ್ಲ, ಸಾಧ್ಯವಿಲ್ಲ. ನನ್ನ ಚಂದ್ರು ಅಂಥವನಲ್ಲ, ಅವನು ಚಂದ್ರನಷ್ಟೇ ನಿರ್ಮಲ.
ಆ ನಿರ್ಮಲ ಚಂದಿರನಲ್ಲೂ ಕಪ್ಪು ಕಲೆ ಇದೆ ಎಂದು ಅರಿಲಾರೆಯ ಮಂಜುಳ?
ಏನೇ ಆಗ್ಲಿ, ನಾನು ಈ ವಿಷಯವನ್ನು ನಂಬಲಾರೆ.
ನೀವು ನಂಬದಿದ್ದರೆ ನನಗಾವ ನಷ್ಟವೂ ಇಲ್ಲ, ನೀವು ನಂಬಿದರೆ ನನಗಾವ ಲಾಭವೂ ಇಲ್ಲ. ಏನೋ ಮುಗ್ಧ ವಿದ್ಯಾವಂತ ಎಬ್ಬಳು ಮೋಸ ಹೋಗಬಾರದೆಂದು ಇದ್ದ ವಿಷಯ ತಿಳಿಸಿರುವೆ. ಇದರ ಮೇಲೆ ನಿಮ್ಮಿಷ್ಟ.
ನೋಡಿ, ನನಗೆ ಯಾಕೋ ತುಂಬಾ ತಲೆ ಬಿಸಿ ಆಗ್ತಾ ಇದೆ. ನಾನು ಮನೆಗೆ ಹೋಗ್ತಾ ಇದ್ದೀನಿ, ನೀವು ಬರ್ತೀರಾ ನಾಗರಾಜ್?
ಬರಲಾಗುವುದಿಲ್ಲ, ನಾನಿನ್ನೂ ಬೇಟೆಯಾಡುವುದೇ ಮುಗಿದಿಲ್ಲ.
ಇದುವರೆಗೂ ಇವತ್ತು ಯಾವ ಬೇಟೆಯು ಸಿಕ್ಕಿಲ್ವೇ?
ಇಂದು ಇಲ್ಲಿಯೇ ಸಮೀಪದಲ್ಲಿ ಸುಂದರವಾದ ಜಿಂಕೆಯೊಂದನ್ನು ಕಂಡೆ. ಆ ಜಿಂಕೆಯನ್ನು ಕಂಡು ಕೋವಿಯನ್ನು ಕೈಗೆತ್ತಿಕೊಂಡು ಗುರಿ ಇಟ್ಟು ಗುಂಡು ಹಾರಿಸುವಷ್ಟರಲ್ಲಿ ಆ ಜಿಂಕೆ ತಿರುಕನೊಬ್ಬನ ಮುರುಕ ಬಾಣಕ್ಕೆ ಸಿಕ್ಕಿತು. ಅವನಿಂದ ಬಿಡಿಸಿಕೊಂಡು ಉಪಚರಿಸಿ ಹಾಕಿದ್ದೇನೆ. ನೋಡೋಣ, ಬದುಕಿದರೆ ಅದರ ಚಿನ್ನಾಟ, ಸತ್ತರೆ ಅದರ ದೇಹದ ಮಾರಾಟ.
ಸರಿ, ಹಾಗಾದ್ರೆ ನೀವು ಅದನ್ನ ಉಪಚರಿಸಿ, ನಾನಿನ್ನು ಬರ್ತೀನಿ. ಹೋಗಿ ಬರ್ತೀನಿ ನಾಗರಾಜ್, ಬಾಯ್.
ಉಪಚರಿಸಬೇಕಂತೆ, ನಾನು ಉಪಚರಿಸಬೇಕಂತೆ. ನನ್ನ ನುಡಿಗಳಿಗೆ ಈ ಹೆಣ್ಣು ಜಿಂಕೆ ಯಾವ ಕ್ಷಣದಲ್ಲಿ ಚಂದ್ರುವಿನ ಪರಿಶುದ್ಧವಾದ ಪ್ರೇಮವನ್ನೇ ಸಂದೇಹ ಮಾಡತೊಡಗಿದಳು, ಆವಾಗಲೇ ಈ ಹೆಣ್ಣು ನನ್ನ ಮರಳು ಮಾತಿನಿಂದ ಉಪಚರಿಸಪಟ್ಟಂತೆ. ಇಷ್ಟನ್ನು ತಿಳಿಯದ ಈ ಶೆಟ್ಟಿಯ ಸಹೋದರಿ ನಿಜವಾಗಲೂ ಸೌಂದರ್ಯದ ಸಿರಿ. ಇವಳನ್ನು ಕಣ್ಣೊಡನೆ, ಆ ಇವಳನ್ನು ಕಂಡೊಡನೆ ನನ್ನೆದೆಯ ಕಾಮದ ಮಿಡಿನಾಗರ ಎಡೆ ಎತ್ತಿ ತಲೆ ಆಡಿಸುತ್ತಲಿದೆ. ನಾನು ಆ ನಾನು ಮನಸ್ಸು ಮಾಡಿದರೆ ಆ ಇಂದ್ರನ ಅಮರಾವತಿ ಅರಿಗೆಯರಾದ ರಂಬೆ, ಊರ್ವಶಿ, ಮೇನಕೆಯರನ್ನು ನಾಟ್ಯವಾಡುವಾಗ ಈ ಮತಿ ಇಲ್ಲದ ಹೆಣ್ಣು ನನ್ನ ಗುರಿಗೆ ಸಿಗಲಾರಳೆ? ನೋ! ಈ ನಾಗರಾಜನ ಗುರಿ ಎಂದಿಗೂ ತಪ್ಪಿಲ್ಲ, ಮುಂದೆ ತಪ್ಪುವುದೂ ಇಲ್ಲ. ನನ್ನ ಗುರಿಗೆ ಸಿಕ್ಕಲಿರುವ ಈ ಹಕ್ಕಿ ತನ್ನ ಪುಕ್ಕವನ್ನು ಕಳೆದುಕೊಂಡು ನನ್ನ ತೋಳ್ಚಕ್ಕೆಯಲ್ಲಿ ಬಂದಿಯಾಗಲೇಬೇಕು. ನಾ ಎಂದರೆ ನಾನು, ಗಾ ಅಂದ್ರೆ ಗರ್ವ, ಇವೆರಡಕ್ಕೆ ರಾಜನೇ ಈ ನಾಗರಾಜ.
मंजुला, तू मेरी मोहब्बत को कबूल करेगी तो देवसुगुर में नया ताजमहल बना दूंगा। मंजुला, तू मेरी मोहब्बत को कबूल करेगी तो देवसुगुर में नया ताजमहल बना दूंगा। अगर मेरी मोहब्बत को ठुकराएगी, तेरी जिंदगी शमशान घाट बना दूंगा।